ಕಾಪು ಹೊಸ ಮಾರಿಗುಡಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಗಳು ಭರದಿಂದ ಸಾಗುತ್ತಿದ್ದು, ಇದಕ್ಕೆ ಪೂರಕವಾಗಿ malpe ಪರ್ಸಿನ್ ಮೀನುಗಾರರ ಸಂಘದ ವತಿಯಿಂದ ಶೀಲಾ ಸೇವೆಯ ದೇಣಿಗೆಯನ್ನು ಅಮ್ಮನಿಗೆ ಸಮರ್ಪಿಸಲಾಯಿತು. ದೇವಸ್ಥಾನದ ಪ್ರಧಾನ ಅರ್ಚಕ ಶ್ರೀನಿವಾಸ ತಂತ್ರಿ ಕಲ್ಯ ಅವರು ಅಮ್ಮನ ಅನುಗ್ರಹ ಪ್ರಸಾದವನ್ನು ನೀಡಿ ಗೌರವಿಸಿದರು. ಈ ಸಂದರ್ಭ ಹೊಸ ಮಾರಿಗುಡಿ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಕೆ ವಾಸುದೇವ ಶೆಟ್ಟಿ ಅವರು ನವದುರ್ಗಾ ಲೇಖನ ಯಜ್ಞದ ಬಗ್ಗೆ ಮಾಹಿತಿ ನೀಡಿದರು. ಪ್ರತಿಯೊಬ್ಬ ಮೀನುಗಾರರ ಮನೆಯಲ್ಲೂ ನವದುರ್ಗಾ ಲೇಖನ ಬರೆಯುವ ಮೂಲಕ ಮನೆ ಮನದಲ್ಲೂ ಮಾರಿಯಮ್ಮ ನೆಲೆಯಾಗುವಂತೆ ಪ್ರಾರ್ಥಿಸಿಕೊಳ್ಳಬೇಕು. ಪ್ರತಿಯೊಬ್ಬ ಸದಸ್ಯರು ತಮ್ಮ ಕುಟುಂಬ ಸಮೇತರಾಗಿ ಪರ್ಸಿನ್ ಮೀನುಗಾರರ ಸಂಘದ ಅಧ್ಯಕ್ಷರ ಮುಖೇನವಾಗಿ ನವದುರ್ಗಾ ಲೇಖನ ಬರೆಯುವಂತೆ ವಿಜ್ಞಾಪಿಸಿದರು. ಈ ಸಂದರ್ಭದಲ್ಲಿ ಮಾರಿಗುಡಿ ಅಭಿವೃದ್ಧಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ರಮೇಶ್ ಹೆಗ್ಡೆ ಕಲ್ಯ, ನವದುರ್ಗಾ ಲೇಖನ ಯಜ್ಞ ಸಮಿತಿಯ ಕಾರ್ಯದರ್ಶಿ ಮತ್ತು ಬ್ರಹ್ಮಕಲಶೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷ ಯೋಗೀಶ್ ವಿ ಶೆಟ್ಟಿ, ನವದುರ್ಗಾ ಲೇಖನ ಯಜ್ಞ ಸಮಿತಿಯ ಉಪಾಧ್ಯಕ್ಷ ಹರಿಯಪ್ಪ ಕೋಟ್ಯಾನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಅಗಲೆಗ್ ಏರೇಗ್ಲ ಅಗಲೆಗ ಅಗಲದ ಫಲನದಾನೆ ಮಸ್ತ್ ಜನ ಎಂಕಲೆ ಫೋನ್ ಮಲ್ತೇರು ಆ ಪೂ ಕಡಕೊಡುದ ನಿಗುಲ್ಲ ಇರ್ಲ ಉಪ್ಪ ಪಡ್ಪಿನ ಒಂಜಿ ನವದುರ್ಗೆಯನ್ನ ಪುದರ್ ಬರೆಪಿನ ಒಂಜಿ ಒಂದು ಒಂದು ಮಸ್ತ್ ಜನ ಪಣೊಂದುಲ್ಲೆರ್.
ಅಪ್ಪೆಲ ಇನಿ ಒಂಜಿ ವಿಶೇಷವಾದ ಜೀರ್ಣೋದ್ಧಾರದ ಕೆಲಸ ಕಾರ್ಯ ಆವೊಂದುಂಡು ಪನ್ಪಿನಂಚಿನ ವಿಚಾರ ಎಂಕಲೆಗ್ ಮನ ಮುಟ್ಟುಂಡು. ಅಂಚ ಈ ಪಿರೌಡು ಅವೇತ ವರ್ಷ ಕಾಲೊಡ್ದಿಂಚ ಎಂಕಲಿ ಅಪ್ಪೆಗೆ ಸಂದಾಯಿತ ಮಂತನ ಸೇವೆದ ಪ್ರತಿಫಲ ಎಂಕಲ ಪಡ್ಡೆದ ಕಸ್ಬುಡು ಎಂಕಲೆ ತಿಗದಿನ ಪನ್ಪಿನಂಚಿನ ವಿಶ್ವಾಸ ಆ ಪಿರೌಡು ಎರಿಯರ್ನ ಕಾಲೊಡ್ಲೆ ಎಂಕಲೆ ಬತ್ತಿನಂಚಿನ ವಿಚಾರ. ಅಂಚಾದದು ಇನಿ ಪರ್ಸಿನ್ ಬೋರ್ಡ್ದಾಗಲ ಸಂಘಟನೆದ ಗೌರವಾನ್ವಿತ ಪದಾಧಿಕಾರಿನಗಲ ಅಧ್ಯಕ್ಷರ್ನಗಲ ಐತ ಸರ್ವ ಸದಸ್ಯರ್ನಗಲ ಮಾತ ಸೇರೊಂದುದು ಐಟ್ ಬೆನ್ಪಾವ್ನಗಲೇನು ಮಾತೆ ನನ್ನ ಮಾತ ಒಟ್ಟು ಸೇರೊಂದು ಅಪ್ಪೆಗೊಂಜಿ ದಾದಾನ ಜೀರ್ಣೋದ್ಧಾರ ಗೊಂಜಿ ಕಾಣಿಕೆ ಕೊರಡು ಪಂಡಿನಂಚಿನ ನಿಲುವನ್ನು ಗೆತ್ತೊಂದು ಇನ್ನಿತ ದಿನೊಟ್ಟು ಮಾತ ಒಂಜಿ ಪರ್ಸಿನ್ ಬೋರ್ಡ್ದಾಗಲಿ ಸುಮಾರು ಒಂಜಿ ಸೊನ್ಪತ್ತೈದು ಹಿಡಿದು ನೂದು ಪರ್ಸಿನ್ ಬೋಟ್ ಎಂಕಲು ಮೀನುಗಾರಿಕೆ ಮಲ್ತೊಂದುಲ್ಲ. ಒಂಜಿ ಒಂಜಿ ಬೋಟುಡು ಅಗಲಗಲ ವೈಯಕ್ತಿಕ ಅಗಲಗಲ ದೇಣಿಗೆ ಕೊರ್ಪಿನತ್ತಂದೆ ಇನ್ನಿತ ದಿನೊಡು ಸಾಮೂಹಿಕವಾದದು ಒಂಜಿ ರೂಪಾಯಿ ಐನೈದು ಸಾವಿರ ರೂಪಾಯಿ ಮೌಲ್ಯನು ಸುಮಾರು ಒಂಜಿ ನಾಲ್ಕಾರು ಲಕ್ಷ ರೂಪಾಯಿ ಮೌಲ್ಯ ಇನ್ನಿತ ಅಪ್ಪೆನ ಒಂಜಿ ಪೊರ್ಲದ ಪುಣ್ಯ ಕಾರ್ಯಗೂ ಎಂಕಲು ಇನ್ನಿತ ದಿನ ಸಮರ್ಪಣೆ ಮಲ್ದ.
ಮಾರಿಗುಡಿ ಶ್ರೀ ಕಾಪು ಮಾರಿಯಮ್ಮನ ಸನ್ನಿಧಿಗೆ ನಮ್ಮ ಪರ್ಸಿನ್ ಮೀನುಗಾರರ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಪರ್ಸಿನ್ ಮೀನುಗಾರ ಸಂಘದ ಸರ್ವ ಸದಸ್ಯರು ಇವತ್ತು ಭೇಟಿ ಕೊಟ್ಟು ತಮ್ಮಿಂದ ಆದಷ್ಟು ಜೀರ್ಣೋ ಜೀರ್ಣೋದ್ಧಾರಕ್ಕೆ ಸಹಾಯ ಸಹಕಾರವನ್ನು ನೀಡಿದ್ದಾರೆ. ಖಂಡಿತ ನಮ್ಮ ಮೊಗವೀರ ಸಮಾಜದ ಎಲ್ಲ ಬಂಧುಗಳು ಈಗಾಗಲೇ ನಾವು ಮಾರಿಗುಡಿಯ ಸರ್ವ ಅಭಿವೃದ್ಧಿಗೆ ನಮ್ಮೆಲ್ಲರ ಸಹಕಾರವನ್ನು ನೀಡಿದ್ದೇವೆ. ಇನ್ನೂ ಸಹ ಎಲ್ಲ ಸಮಾಜ ಬಾಂಧವರು ಈ ಒಂದು ಸನ್ನಿಧಿಗೆ ಬಂದು ತಮ್ಮಿಂದ ಆದಷ್ಟು ದೇವರ ಈ ಜೀರ್ಣೋದ್ಧಾರಕ್ಕೆ ತನು ಮನ ಧನದ ಸಹಾಯವನ್ನು ನೀಡಬೇಕಂತೇಳಿ ನಾನು ಎಲ್ಲರ ಹತ್ರ ಕೇಳ್ತಾ ಇದ್ದೇನೆ.
ಬೋಟ್ ಮೀನುಗಾರರ ಎಲ್ಲ ಸೇರಿ ಅಮ್ಮನ ಸನ್ನಿಧಿಗೆ ಬಂದು ಅವರ ಒಂದು ದೇಣಿಗೆಯಾಗಿ ನಾಲ್ಕೂವರೆ ಲಕ್ಷ ರೂಪಾಯಿಯನ್ನು ನೀಡುವ ಮೂಲಕ ಅಮ್ಮನ ಪ್ರಸಾದವನ್ನು ಪಡೆದುಕೊಂಡಿದ್ದಾರೆ. ನಮ್ಮೆಲ್ಲರ ಕೋರಿಕೆಯಂತೆ ನವದುರ್ಗಾ ಲೇಖನವನ್ನು ನಮ್ಮ ಒಂದೊಂದು ಮನೆಯಿಂದ ಒಬ್ರೊಬ್ಬರಾದರೂ ಖಂಡಿತ ಬರೆ.